ಹನಿಮೂನ್ ಮರ್ಡರ್ ಮಿಸ್ಟರಿಯಲ್ಲಿ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ನೀನೇ ನೀನೇ ನನ್ನ ರಾಜ ಅಂತ ಗಂಡನನ್ನ ಕೊಂದೇ ಬಿಟ್ಲು. ಹನಿಮೂನ್ ಹೆಸರಲ್ಲಿ ಪತಿಗೆ ಆಫ್ ಇಟ್ಟಿದ್ದಂತ ಕಿಲಾಡಿ ಲೇಡಿಯ ಬಾಯ್ ಫ್ರೆಂಡ್. ಡೆಡ್ಲಿ ಹನಿಮೂನ್ ಕಹಾನಿಯಲ್ಲಿ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ಬಾಯ್ ಫ್ರೆಂಡ್ಗೋಸ್ಕರ ಗಂಡನ ಕತೆ ಫಿನಿಶ್ ಆಗಿದೆ. ಮೇಘಾಲಯದಲ್ಲಿ ಪತಿಯನ್ನ ಕೊಂದು ಹೈ ಡ್ರಾಮಾ. ಪತಿಯನ್ನ ಕೊಲೆ ಮಾಡಿದ ಬಗ್ಗೆ ತಪ್ಪೊಪ್ಪಿಕೊಂಡಿದ್ದಾಳೆ ಸೋನಂ. ರಾಜ ರಘುವಂಶಿ ಕೊಲೆ ಮಾಡಿದ್ರಲ್ಲಿ ನನ್ನ ಪಾತ್ರ ಇದೆ. ಪೊಲೀಸರ ಮುಂದೆ ಒಂದೊಂದೇ ಕೃತ್ಯದ ವಿಚಾರವನ್ನ ಬಾಯ್ಬಿಟ್ಟಿದ್ದಾಳೆ ಸೋನಂ. ಪತಿಯನ್ನ ಕೊಂದಿರೋದು, ಭೀಕರವಾಗಿ ಕೊಲೆ ಮಾಡಿರೋದನ್ನ ಪೊಲೀಸರ ಮುಂದೆ ಕಿಲಾಡಿ ಲೇಡಿ ಎಲ್ಲವನ್ನ ಬಾಯ್ಬಿಟ್ಟಿದ್ದಾಳೆ. ಏನಾಯ್ತು ಅನ್ನೋದು, ಮದುವೆಯಾದಂತ ಜೋಡಿ ಜಾಲಿ ಜಾಲಿಯಾಗಿ ಹನಿಮೂನ್ಗೆ ಹೋಗಿದ್ರು. ಆದ್ರೆ ಮೇಘಾಲಯದಲ್ಲಿ ಅಲ್ಲೇ ತಾಳಿ ಕಟ್ಟಿದ ಗಂಡನನ್ನೇ ಅತ್ಯಂತ ಭೀಕರವಾಗಿ, ಯಾರಿಗೋಸ್ಕರ? ಬಾಯ್ ಫ್ರೆಂಡ್ಗೋಸ್ಕರ ಭೀಕರವಾಗಿ ಕೊಲೆ ಮಾಡಲಾಗುತ್ತೆ. ಬೇರೆ ಬೇರೆ ಆಯಾಮವನ್ನ ಪಡ್ಕೊಳ್ಳುತ್ತೆ ಈ ಪ್ರಕರಣ. ಸದ್ಯ ಈ ಪ್ರಕರಣದಲ್ಲಿ ತಪ್ಪನ್ನ ಒಪ್ಪಿಕೊಂಡಿದ್ದಾಳೆ ಸೋನಂ. ಯಾರು ಮದುವೆ ಆಗಿರುವಂತ ಹುಡುಗಿ ಬಾಯ್ ಫ್ರೆಂಡಿಗೋಸ್ಕರ ಪತಿ ರಾಜ ರಘುವಂಶಿ ಕೊಲೆ ಮಾಡಿದ್ರಲ್ಲಿ ನನ್ನ ಪಾತ್ರ ಇದೆ ಅನ್ನೋದಾಗಿ ಪೊಲೀಸರ ಮುಂದೆ ಶರಣಾಗತಿಯಾಗಿದ್ದಾಳೆ. ಹೌದು, ಈ ರೀತಿಯಾಗಿ ಮಾಡಿದ್ದೀನಿ ಅನ್ನೋದಾಗಿ ತಪ್ಪನ್ನ ಒಪ್ಪಿಕೊಂಡಿದ್ದಾಳೆ. ಮೇಘಾಲಯದಲ್ಲಿ ಪತಿಯನ್ನ ಕೊಂದು ದೊಡ್ಡ ಮಟ್ಟದ ತಿರುವಾಗುತ್ತೆ. ಯಾಕಂದ್ರೆ ಮದುವೆ ಆಗಿರುವಂತ ಜೋಡಿ ಹನಿಮೂನ್ಗಂತ ಹೋಗ್ತಾರೆ. ಹನಿಮೂನ್ಗೆ ಹೋದಂತ ಸಂದರ್ಭದಲ್ಲಿ ಪತಿಯನ್ನ ಬಾಯ್ ಫ್ರೆಂಡ್ ಜೊತೆ ಸೇರಿ ಇತರ ಸುಪಾರಿ ಕಿಲ್ಲರ್ಸ್ಗಳು ಕೂಡ ಇರ್ತಾರೆ. ಅವರ ಜೊತೆ ಸೇರಿ ಎಲ್ಲರೂ ಕೂಡ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಈ ಪ್ರಪಾತಕ್ಕೆ ತಳ್ಳುವಂತ ಕೆಲಸ ಆಗುತ್ತೆ. ಯಾವಾಗ ಪತಿಯ ಶವ ಸಿಗುತ್ತೆ ಆಗ ಇವರೆಲ್ಲ ಆಟಗಳು ಕೂಡ ಬಯಲಾಗ್ಬಿಡುತ್ತೆ. ಆಗ ತನಿಖೆಯನ್ನ ಕೈಗೆತ್ತಿಕೊಂಡಿರುವಂತಹ ಪೊಲೀಸರು ಎಲ್ಲ ಆಯಾಮದಲ್ಲಿ ತನಿಖೆ ಮಾಡ್ತಾರೆ. ಹೇಗೀಗಾಯ್ತು? ಆರಂಭಿಕವಾಗಿಯೇ ಸೋನಮ್ಮ ನಡೆಯ ಬಗ್ಗೆ ಪೊಲೀಸರಿಗೆ ಅನುಮಾನ ಬರುತ್ತೆ. ಆ ನಿಟ್ಟಿನಲ್ಲಿ ತನಿಖೆಯನ್ನ ಮುಂದೆ ಒರೆಸಿದಂತ ಪೊಲೀಸರಿಗೆ ಈಗ ಸೋನಂ ಮಹತ್ವದ ವಿಚಾರವನ್ನ ಬಾಯ್ಬಿಟ್ಟಿದ್ದಾಳೆ. ಹೌದು, ತಪ್ಪಾಗೋಯ್ತು, ಪತಿಯ ಕೊಲೆಯಲ್ಲಿ ನನ್ನದೇ ಪಾತ್ರ ಇದೆ ಅನ್ನೋದನ್ನ ಸ್ವತಃ ಪತ್ನಿ ಸೋನಂ ಒಪ್ಕೊಂಡ್ಬಿಟ್ಟಿದ್ದಾಳೆ. ಮೇಘಾಲಯದಲ್ಲಿ ಯಾವ ರೀತಿಯಾಗಿ ಪ್ಲಾನ್ ಮಾಡಿದ್ವಿ, ಏನೆಲ್ಲ ಆಯ್ತು, ಜೊತೆಲಿ ಯಾರಿಗೋಸ್ಕರ ಈ ಕೊಲೆ ಮಾಡಿರೋದು, ಏನು ಕಾರಣ, ಎಲ್ಲವನ್ನ ಒಪ್ಕೊಂಡಿದ್ದಾಳೆ ಸೋನಂ. ಕೈ ಹಿಡಿದಂತ ಗಂಡನನ್ನೇ ಭೀಕರವಾಗಿ ಹತ್ಯೆ ಮಾಡ್ತಾಳೆ ಬಾಯ್ ಫ್ರೆಂಡ್ಗೋಸ್ಕರ. ಇಡೀ ದೇಶದಾದ್ಯಂತ ಸದ್ದು ಮಾಡಿರುವಂತ ಚರ್ಚೆ ಇದು. ಹನಿಮೂನ್ ಹೋದಂತ ಜೋಡಿಗೆ ಏನಪ್ಪಾ ಆಯ್ತು ಅಂತ. ಈ ನಿಟ್ಟಿನಲ್ಲಿ ಈಗ ಬಹಳ ಪ್ರಮುಖವಾಗಿ ಗೊತ್ತಾಗ್ತಿರೋದು.